ಕ್ಯಾಪ್ಟನ್ ಏನೋ ಅಶ್ವಿನಿ ಗೌಡಗೆ ಏನೋ ಕೊಟ್ರೆ ಅಲ್ಲಿರೋರೆಲ್ಲ ಹಾಳೆ. ಅಶ್ವಿನಿ ಗೌಡ ಅದು ಚೆನ್ನಾಗಿ ಆಡಲ್ಲ, ಸುಮ್ಮನೆ ಲಲ ಬಲ ಲಬ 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 ಅಂತ ಬಡ್ಕೊಂತ ಇರ್ತದೆ.
ಈಗ ಬೇರೆ ಕ್ಯಾಪ್ಟನ್ಸಿ ಮಾಡಿದಾಗ ಇವ್ರು ರೂಲ್ಸ್ ಬ್ರೇಕ್ ಮಾಡ್ತಾರೆ, ಈಗ ಅವರೇ ಕ್ಯಾಪ್ಟನ್ಸಿ ಮಾಡಿದಾಗ ಬೇರೆ ರೂಲ್ಸ್ ಬ್ರೇಕ್ ಮಾಡಿದ್ರೆ ಏನ್ ಮಾಡಕ್ಕಾಗತ್ತೆ?
ಹಾ, ಅದನ್ನ ಹೆಣ್ಮಗು ಅದು ಹೆಂಗ್ ಮಾತಾಡ ಹಂಗ್ ಮಾತಾಡ್ಬೇಕು. ಅದಕ್ಕೊಂದು ಅಧಿಕಾರ ಕೊಟ್ಟಿದೀವಿ ಹೆಣ್ಮಗುಗೆ ಅಂತ ಅಲ್ವಾ? ಅಲ್ಲೇನು ಮಾತಾಡ್ದಂಗೆ ಲಬ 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 ಅಂತ ಬಡ್ಕೊಂಡು ಹೋದ್ರು
ಹಂಗಾದ್ರೆ ಇವ್ರು ಕ್ಯಾಪ್ಟನ್ಸಿ ಮಾಡೋದಕ್ಕೆ ಗಿಲ್ಲಿ ಏನ್ ಕಾಟ ಕೊಡ್ಬೋದು?
ಬೇಡ, ಕೊಡೋದೇ ಬೇಡ, ಕೊಡೋದೆ.
ಕೊಡೋದೇ ಬೇಡ. ಕಾಟ ಹೆಂಗ್ ಕೊಡ್ಬೋದು ಗಿಲ್ಲಿ?
ಹ ಕೊಡ್ತಾನೆ ಅವ್ರೆ, ಕೊಡ್ತಾನೆ ಅವ್ರೆ.
ಗಿಲ್ಲಿ ಹೆಂಗ್ ಕಾಟ ಕೊಡ್ಬೋದು? ಕೊಡ್ತಲೇ ಇದಾರೆ ಅಲ್ಲ, ಅವ್ರ ಕ್ಯಾಪ್ಟನ್ ಆದ್ರೆ ಹೆಂಗ್ ಕೊಡ್ಬೋದು?
ಇನ್ನು ಗ್ಯಾಪ್ ಏನಾದ್ರೆ ಅಷ್ಟೇ, ಆಮೇಲೆ ಮನೆಯಿಂದಲೇ ಓಡೋಗ್ಬಿಡ್ತಾರೆ ಆಮೇಲೆ.
ಅಶ್ವಿನಿ ಅವತ್ತೆ ಅವತ್ತೆ ಮನೆ ಒಳಗೆ ಹೊರಗೆ ಹೊರಗೆ ಹೋಗ್ತಾರ?
ಓ ಪಕ್ಕ
ಅಷ್ಟು ಟಾರ್ಚರ್ ಕೊಡ್ತಾರೆ.
ತನ್ನ ಗೋಲ್ ಇಕ್ತಾರೆ ಆಮೇಲೆ, ಹೋಗೋದೇ ಬೇಡ.
ಹಾ ಓಕೆ. ಗಿಲ್ಲಿ ಕ್ಯಾಪ್ಟನ್ ಆದ್ರೆ ಹೇಗ್ ಮಾಡ್ಬೋದು?
ಗಿಲ್ಲಿ ಕ್ಯಾಪ್ಟನ್ ಆಗ ಆಗಲ್ಲ ಸರ್ ಇವಾಗಲೇ.
ಅಲ್ಲ ಮುಂದೆಲ್ಲರೂ ಹಾ
ಮಾತಾದ್ರೆ ಅವನ್ ಕಾಮಿಡಿಗೆ ಕೊಡ್ಬೇಕಷ್ಟೇ ನಾವು,
ಕಾಮಿಡಿಗೆ ಮನೆ ಮಂದಿ ಯಾವ ತರ ಸಪೋರ್ಟ್ ಮಾಡ್ಬೋದು ಅಥವಾ ಯಾವ ತರ ಗೊಳಿಕೋಬಹುದು?
ಗೋಲಿ ಕೊಡೋದೇನಿಲ್ಲ. ಆ ದಾಡಿ ಇನ್ನೊಬ್ರು ಇದ್ರಲ್ಲ, ಹಾ ಅವ್ರ ಪರವಾಗಿಲ್ಲ, ನಾವು ಅವ್ರ ಕ್ಯಾಪ್ಟನ್ ಕೊಟ್ಬಿಡ್ಬೇಕಾಯ್ತು.
ರಘು ಒಂದ್ ವಾರ ಹಾ ಗಿಲ್ಲಿ ಬದಲು ಅವರೇ ಮಾಡ್ಬೇಕು ಒಳ್ಳೇದು.
ಇನ್ನೊಂದ್ಸತಿ ಚಾನ್ಸ್ ಕೊಟ್ರು ಪರವಾಗಿಲ್ಲ ಅವ್ರಿಗೆ, ಅವಳೇ ಮಾಡೋದು ಒಳ್ಳೇದು.
ಅವ್ರು ಹೇಳ್ತಾರಲ್ಲ ಯಾವಾಗ್ಲೂ ವಯಸ್ಸಾದ ಕ್ಯಾಪ್ಟನ್ ಅವರು, ನಾನು ವೈಸ್ ಕ್ಯಾಪ್ಟನ್ ಅಂತ ಹೇಳ್ತಾರಲ್ಲ.
ವಯಸ್ಸಾದ್ರು ಕ್ಯಾಪ್ಟನ್ನೇ, ವಯಸ್ಸಾಗಿಲ್ಲ ಅಂದ್ರೆ ಕ್ಯಾಪ್ಟನ್ನೇ.
ಅಲ್ಲಲ್ಲ, ಅವರು ವಯಸ್ಸಾದ ಕ್ಯಾಪ್ಟನ್ ಅಂತೆ, ಇವ್ನು ವೈಸ್ ಕ್ಯಾಪ್ಟನ್ ಅಂತೆ.
ವೈಟ್ ಕ್ಯಾಪ್ಟನ್ ಆದ್ರೆ ಗಿಲ್ಲಿ ಗಿಲ್ಲಿ ಕೊಳ್ಳಿ ಬಿಡಿ, ಗಿಲ್ಲಿ ಒಂದ್ಸತಿ ಚಾನ್ಸ್ ಕೊಳ್ಳಿ, ಗಿಲ್ಲಿ ಚಾನ್ಸ್ ಕೊಳ್ಳಿ.
ಗಿಲ್ಲಿ ಅದೇ ಹೇಳ್ತಿರೋದು. ಹ್ಮ್
ಅದೇ ಅಶ್ವಿನಿ ಕೂಡ ಕೊಡೋದು ಬೇಡ, ಕೊಡಲೇಬಾರ್ದು.
ಅಶ್ವಿನಿ ಕ್ಯಾಪ್ಟನ್ ಕೊಡ್ಬಾರ್ದು, ಕೊಟ್ರೆ ಮನೆಯಲ್ಲ ಇದಾಗತ್ತಾ?
ಮನೆ ಹಾಳೆ ಅದು.
ಮನೆ ಹಾಳೆ.
ಹೆಂಗ ಚೆನ್ನಾಗೈತೆ, ಮತ್ತೆ ಹಾಳು ಮಾಡಿರ್ತವೆ
ಹಾ ಆಯ್ತು. ಇನ್ನ ಅವ್ರು ಗಿಲ್ಲಿ ಬಿಟ್ರೆ ಬೇರೆ ಯಾರು ಇಷ್ಟ?
ಎಲ್ಲ ಸರ್. ಅವ್ರ ಸರ್ ವಿಷಯ
ಅವ್ರೊಬ್ರೇ ಇಷ್ಟ. ಓಕೆ. ಮೊನ್ನೆ ಈಗ ಧ್ರುವಂತ್ ಅವರು ಗಿಲ್ಲಿ ನಟನ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ.
ಅದು ಸುಳ್ಳು ಸರ್. ಅದು
ಅದೇ ನಿಮ್ಮ ಹತ್ರ ಕಾರ್ ಇದೆ, ಮನೆ ಇದೆ, ನೂರ್ ಕುರಿ ಇದೆ, ನೀನ್ ಬಡವ ಹೆಂಗ್ ಆಗ್ತೀಯ ಅಂತ.
ಸಾವಿರ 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 ಒಂದು ಒಬ್ರು ಹೇಳ್ತಾರೆ, ಅದಕ್ಕೇನ್ ಮಾಡಕ್ಕಾಯ್ತೈತೆ ಅಲ್ವಾ? ಇವಾಗ ಹತ್ತು ಜನ ಇರ್ತಾರೆ, ಹತ್ತು ಜನ ಒಬ್ರು ಒಳ್ಳೇದಾಗತ್ತದ, ಎಲ್ರು ಒಳ್ಳೇದಾಗಬೇಕು.
ಈಗ ಕಾರ್ ಇದ್ರೆ ಕಾರ್ ಲೋನಲ್ಲಿ ಇರುತ್ತೆ, ಹಂಗಾದ್ರೆ ಬಡವ
ಆಟೋ ಆಟೋ ಲೋನಲ್ಲಿ ಆಟೋ ನಂದು ಅನ್ನಕತ್ತದ, ಲೋನ್ ಹತ್ರ ಇರ್ತದೆ ಆಟೋ, ಅದಕ್ಕೇನೆ
ಹಾಗಾದ್ರೆ ಅವ್ರು ಹೇಳೋದು ಸುಳ್ಳು.
ಸುಳ್ಳು ಅಷ್ಟೇ.
ಓಕೆ. ಧ್ರುವಂತ್ ಮೊನ್ನೆ ಇನ್ನೊಂದು ರಕ್ಷಿತ ಮೇಲೆ ಒಂದು ಹೇಳ್ತಾರೆ, ಅವಳಿಗೆ ಕನ್ನಡ ಮಾತಾಡಕ್ ಬರುತ್ತೆ.
ಡಬಲ್ಗೆ ಮಾತು, ಡಬಲ್ಗೆ ಮಾತದು,
ಹಾ ಸೊ ಡಬಲ್ ಗೇಮು ಧ್ರುವಂತ್ ಬರೀ ಡಬಲ್ ಗೇಮು.
ಅಲ್ಲೊಂದು ಇಲ್ಲೊಂದು, ಆ ಕಡೆ ಒಂದು ಈ ಕಡೆ ಒಂದು.
ಹಾ ಹಂಗ ಆಡ್ತಿದಾರೆ. ಇನ್ನು ರಕ್ಷಿತ ಹೇಗೆ ಆಟಾಡ್ತಿದ್ದಾರೆ?
ಆಯಾ ರಸಿತನ್ ಬಿಡಿ ಬಿಡಿ ಸರ್, ಅವರು ಹಂಗೆ ಅವ್ರೆ,
ಹಾ ಹಾ ಅವರು ಹಂಗೆ ಅವರೇ. ಇನ್ನು ಅಶ್ವಿನಿ ಗೌಡ
ಅವ್ರು ಹಂಗೆ ಅವರು. ಅಶ್ವಿನಿ ಬಿಡಿ, ಅವ್ರು ಕರ್ನಾಟಕದವ್ರು ಅಂತಾರೆ, ಕನ್ನಡದವರು ಅಂತಾರೆ, ಅದೇನ್ ಮಾತಾಡ್ತಾರೆ ಗೊತ್ತಿಲ್ಲ.
ಹಾ ಹಾ ಏನ್ ಮಾತಾಡಿದ್ರೆ ಗೊತ್ತಾಗಲ್ಲ, ಯಾವಾಗಲೂ ಜಗಳ ತೆಗಿತಿರ್ತಾರೆ ಎಲ್ಲ ವಿಚಾರಕ್ಕೂ.
ಎಲ್ಲಾ ವಿಚಾರ ಜಗಳನೇ ಸರ್ ಅದು. ಹಂಗೆಲ್ಲ ಮಾಡ್ಬಾರ್ದು. ಹೆಣ್ಮಗು ಒಂದ್ ಹೆಣ್ಮಗಾಗಿ ಇನ್ನೊಂದ್ ಹೆಣ್ಮಗು ಮಾತಾಡ್ಬಾರ್ದು.
ಅಷ್ಟೇ, ಇನ್ನೇನಿಲ್ಲ ಸರ್.
ಹೌದೀಗ ಬೇರೆಯವ್ರಿಗೆ ಒಂದು ರೂಲ್ಸ್, ಅವ್ರಿಗೆ ಒಂದು ರೂಲ್ಸ್. ಯಾಕಂದ್ರೆ ಅವರು ಕೆಲವೊಂದು ರೂಲ್ಸ್ ಫಾಲೋನೇ ಮಾಡಲ್ಲ, ಬೇರೆಯವ್ರು ಮಾತ್ರ ಇದು ಮಾಡ್ತಿರ್ತಾರೆ.
ಇವಾಗ ಹಾಲು ಕತ್ಕೊಂಬಂದ್ರು, ಹಾಲು ಕತ್ತಿಗೆ ಯಾರು ಉಳ್ತದಿದ್ರು ಇವಾಗ ಮಾತಾಡಿ. ಅವ್ರು ಅವ್ರು ಹೇಳಿದ್ರಲ್ಲ ಇವಾಗ ಇಷ್ಟದಂಗನು ನಾನು ಹೇಳ್ತೀವಿ.
ಹ್ಮ್
ಇವಾಗ ಹಾಲು ಕತ್ಕೊಂಬಂದ್ರು, ಇಷ್ಟದಂಗ ಅಲ್ಲಿ ನೋಡ್ತಾ ಇದ್ದೆ, ಹಾಲು ಕತ್ಕೊಂಬಂದ್ರು, ಹಾಲು ಕದಿಯೋದು ಅದು ಬಿಗ್ ಬಾಸ್ ಅಲ್ಲಿ ರೂಲ್ಸೇ ಇಲ್ಲ, ಅದು
ಹ್ಮ್ ಅದು ಕ್ಯಾಪ್ಟನ್ ರೂಮಿಗೆ ಪರ್ಮಿಷನ್ ಮೇಲೆ ಹೋಗ್ಬಾರ್ದು.
ಹೋಗ್ಬಾರ್ದು, ರೂಲ್ಸೇ ಇಲ್ಲ ಅದು. ಹಾಲು ಕತ್ಕೊಂಬಂದ್ಬಿಟ್ಟು ನೀನು ಕುಡ್ಬಿಟ್ಟು ಆ ಗಿಲ್ಲಿ ಮೇಲೆ ಹೇಳಿದ್ರೆ ಇದು ನ್ಯಾಯನ ಇದು?
ಯಾಕೆ ಅವ್ರಿಬ್ರು ಹಂಗೆ?
ಅವರೆಲ್ಲ ಹಂಗೆ ಸರ್,
ಅವ್ರ ಹಂಗೇನಾ?
ಹಂಗೆ ಅವರೆಲ್ಲ. ಈಗ ಡಬಲ್ಗೆ ಮಾಡ್ರೆ ನೀನೈತೈತೆ
ಮತ್ತೆ ಈಗ ಓಕೆ, ಅಶ್ವಿನಿ ಮತ್ತು ಜಾಹ್ನವಿ ಈಗ ಕಿತ್ತಾಡ್ತಾರೆ, ಒಂದ್ ಎರಡು ಓವರ್ ಬಿಟ್ರೆ ಒಂದಾಗ್ತಾರೆ. ಗಿಲ್ಲಿ ಯಾವಾಗ್ಲೂ ಹೇಳ್ತಾರೆ, ನೀವು ನಮ್ಮ ಎದುರಿಗೆ ಮಾತ್ರ ಕಿತ್ತಾಡೋದು, ಮುಂದೆ ಎಲ್ಲ ಹಿಂದೆ ಎಲ್ಲ ಒಂದೇ ಇಬ್ರು ಅಂತ. ಅದ್ ನಿಜಾನ?
ಅಲ್ಲಿ ಅದು ಬಿಗ್ ಬಾಸ್ ಅದೇ ತಾನೇ ರೂಲ್ಸ್ ಇರೋದು ಇವಾಗ.
ಹಾ, ಬಿಗ್ ಬಾಸ್ ಇದೆ ಅದು.
ಅದೇನೈತೆ ಅದು ಮಾಡ್ತಾರೆ.
ಹ್ಮ್
ಹಾಲು ಕದಿಬಾರ್ದಾಗಿತ್ತು, ಕದ್ ಗಿಲ್ಲಿ ಮೇಲೆ ಹಾಕ್ಬಾರ್ದಾಗಿತ್ತು.
ಓಕೆ, ಈಗ ರಿಷಿಕಾ ಹೇಗೆ ಆಡ್ತಾ ಇದಾರೆ?
ಅವ್ರು ಪರವಾಗಿಲ್ಲ ಸರ್, ಅವರು ಚೆನ್ನಾಗಿ ಆಡ್ತಾರೆ.
ಚೆನ್ನಾಗ್ ಆಡ್ತಾರೆ. ಇನ್ನ ಮೊನ್ನೆ ರಿಷಾ ಗೌಡ ಗಿಲ್ಲಿಗೆ ಹೊಡೆದಿದ್ರು, ಎಲ್ಲ ಮನೆ ಮಂದಿ ಮತ್ತೆ ಉಳಿಸ್ಕೊಂಡಿದ್ದಾರೆ. ಹೇಗೆ ಆಟ ಆಡ್ತಿದ್ದಾರೆ?
ಅವ್ರದ್ದೇ ಪ್ರಾಬ್ಲಮ್ ಏನ್ ಮಾಡ್ತಾರೆ ಸರ್ ಪಾಪ.
ಹಾ ಹಾ
ಅದು ಒಂದು ಹೆಣ್ಮಗು, ಹೆಣ್ಮಗು ಮಾತಾಡಂಗಿಲ್ಲ, ಹೊಡೆದಿದ್ ತಪ್ಪೆ, ಹೊಡಿಬಾರ್ದಾಗಿತ್ತು.
ಹ್ಮ್
ಅದು ಹೆಣ್ಮಗು ಮೇಲೆ ಎತ್ತಿದ್ರೆ, ಹೆಣ್ಮಗು ಮೇಲೆ ಹೊಡೆದಿದ್ರೆ ಬಿಡ್ತೀರಲ್ಲ,
ಅವತ್ತೇ ಮನೆಯಿಂದ ಹೊರ ಕಳ್ಸಿರೋರು.
ಆಚೆನೆ ಹೊಡೆದ್ಬಿಟ್ಟಿರೋರು ಇಷ್ಟದಿಂದ.
ಹಾ, ಎಲ್ಲೋ ಅನಿಸುತ್ತೆ ಒಂದು ಗಂಡಿಗೊಂದ್ ನ್ಯಾಯ ಹೆಣ್ಣಿಗೊಂದ್ ನ್ಯಾಯ ಅನಿಸುತ್ತಾ?
ಏನ್ ಮಾತ್ರ ಅಲ್ಲಿ ಅಲ್ಲಿ ಹಂಗೆ ಆಗಿರೋದು. ಅಲ್ಲಿ ಗಂಡಿನ ಇದೇ ಇಲ್ವಲ್ಲ, ಗಂಡಿಗೆ ಇದೇ ಇಲ್ವಲ್ಲ ಸರ್.
ಹಾ, ಇನ್ನ ಇವರು ಯಾವಾಗ್ಲೂ ಸಾರಿ ಗಿಲ್ಲಿ ಆ ರಘು ಅವ್ರನ್ನ ಒಳ್ಳೆ ಟಾಮ್ ಅಂಡ್ ಜೆರಿ ತರ ಆಟ ಆಡಿಸ್ತಿರ್ತಾರೆ, ಕಾಲು ಎಳಿತಿರ್ತಾರೆ. ಹೇಗ ಅನ್ಸುತ್ತೆ, ಹೇಗ ಅನಿಸುತ್ತೆ ನಿಮ್ಗೆ ಹೊರಗಡೆ ನೋಡಿದಾಗ?
ಅದ್ ಮಾಮೂಲಿ ಸರ್, ಅದು ಅದ್ ಮಾಮೂಲಿನೇ ಅದು. ಕಾಲು ಎಳಿಲೇಬೇಕು, ಕಾಲು ಎಳಿಲಿಲ್ಲ ಅಂದ್ರೆ ಮುಂದೆ ಬಿಡೋಕಾಗ್ತದ, ಆಟ ಆಡಕ್ಕಾಯ್ತದ?
ಎಲ್ಲರಿಗೂ ಎಲ್ಲ ಟೈಮಲ್ಲೂ ಕಾಮಿಡಿ ವರ್ಕೌಟ್ ಆಗಲ್ಲ ಅಂತ ಹೇಳ್ತಾರೆ.
ಕಾಮಿಡಿ ವರ್ಕೌಟ್ ಆಗಲ್ಲ ಸರ್. ಕಾಮಿಡಿ ವರ್ಕೌಟ್ ಆಗಿಲ್ಲ ಅಂದ್ರೆ ಗಿಲ್ಲಿ ಅಲ್ಲಿ ನೋಡಕ್ಕಾಗ್ತದ? ರೈತರ ಮಗ ತಾನೇ ಅವ್ರುನು,
ಹ್ಮ್ ರೈತರ ಮಗ ಗೆಲ್ಬೇಕಂತೀರಾ?
ಗೆಲ್ಬೇಕು ಅಷ್ಟೇ, ಇನ್ನೇನಿಲ್ಲ.
ನಿಮ್ ಸಪೋರ್ಟು ಗಿಲ್ಲಿಗೆನೆ.
ಗಿಲ್ಲಿಗೇನೆ ಆ ಓಟ್ ಹಾಕೋದು, ಗಿಲ್ಲಿಗೇನೆ, ಗಿಲ್ಲಿಗೇನೆ.
ಯಾರು ಗೆಲ್ ನೀವು ಹಾಕೋದು ಗಿಲ್ಲಿಗೆನೆ. ಗಿಲ್ಲಿ ಬಿಟ್ರೆ ಯಾರು ಗೆಲ್ಬೋದು?
ಆ ಮಂಗಳೂರು ಹುಡುಗಿ ಅವಳಲ್ಲ, ಅವರೊಬ್ಳು.
ರಕ್ಷಿತಾ. ಓ, ರಕ್ಷಿತಾ ಗಿಲ್ಲಿನೇ top. Okay.
Thank you sir.